Prajwal Revanna ಭೂಗತವಾಗಿ ಇವತ್ತಿಗೆ ಇಪ್ಪತ್ತು ದಿನ ಆಯಿತು, ಇನ್ನೂ ಕೂಡ ವಾಪಸ್ಸಾಗಿಲ್ಲ. ಎಸ್ಐಟಿಯ ದಾರಿ ತಪ್ಪಿಸ್ತಾ ಇದ್ದಾರಾ ಪ್ರಜ್ವಲ್ ರೇವಣ್ಣ? ಪದೇ ಪದೇ ಟಿಕೆಟ್ ಬುಕ್ ಮಾಡಿ ಕ್ಯಾನ್ಸಲ್ ಮಾಡ್ತಾ ಇರೋದು ಯಾಕೆ? ಮ್ಯೂನಿಚ್ನಿಂದ ನಿನ್ನೆ ಕೂಡ ಟಿಕೆಟ್ ಬುಕ್ ಆಗಿತ್ತು, ಆದ್ರೆ ಫ್ಲೈಟ್ ಹತ್ತಲಿಲ್ಲ ಪ್ರಜ್ವಲ್. ಇದು ಐದನೇ ಬಾರಿ ಈ ರೀತಿ ಟಿಕೆಟ್ ಬುಕ್ ಆಗುತ್ತೆ, ಆದ್ರೆ ಪ್ರಜ್ವಲ್ ವಾಪಸ್ ಬರಲ್ಲ. ಈ ಹಿಂದೆ ನಾಲ್ಕು ಬಾರಿ ಟಿಕೆಟ್ ಬುಕ್ ಮಾಡಿ ಕ್ಯಾನ್ಸಲ್ ಮಾಡಿದ್ರು. ಈ ಬಾರಿ ಟಿಕೆಟ್ ಬುಕ್ ಮಾಡಿದ್ದಾರೆ, ಅದಕ್ಕೆ ದುಡ್ಡನ್ನು ಕೊಟ್ಟಿದ್ದಾರೆ, ಅಂದ್ರೆ ಕನ್ಫರ್ಮ್ ಮಾಡಿದ್ದಾರೆ. ಹಾಗಾಗಿ ಫ್ಲೈಟ್ ಹತ್ತಿ ಬರ್ತಾರೆ ಅನ್ನುವಂಥ ನಿರೀಕ್ಷೆ ಇತ್ತು, ಆದ್ರೆ ಬರಲಿಲ್ಲ. ಹಾಗಾದ್ರೆ ಜರ್ಮನಿಯಲ್ಲೇ ಇಲ್ವಾ ಪ್ರಜ್ವಲ್? ಬೇರೆ ದೇಶದಲ್ಲಿ ಇದ್ದುಕೊಂಡು ಮ್ಯೂನಿಚ್ನಿಂದ ಟಿಕೆಟ್ ಬುಕ್ ಮಾಡಿ ಎಸ್ I ಟಿಯ ದಿಕ್ಕು ತಪ್ಪಿಸ್ತಾ ಇದ್ದಾರಾ? ಬೇರೊಂದು ದೇಶಕ್ಕೆ ಪರಾರಿಯಾಗಿದ್ದಾರಾ? ನಿರಂತರವಾಗಿ ಎಸ್ I T ಯತ್ನ ಪಡಿಸ್ತಾ ಇದೆ, ಎಸ್ I ಟಿಯಿಂದ ಪ್ರಯತ್ನ ಮುಂದುವರೆದಿದೆ, ಪ್ರಜ್ವಲ್ ಹುಡುಕಾಟ ನಡೀತಲೇ ಇದೆ. ಹಾಗಿದ್ರೆ ಲೋಕಸಭಾ ಫಲಿತಾಂಶದವರೆಗೂ ಪ್ರಜ್ವಲ್ ಬರಲ್ವಾ ಅನ್ನೋದೇ ಸದ್ಯದ ಅನುಮಾನ. ಟಿಕೆಟ್ ಬುಕ್ ಮಾಡೋದು ಯಾಕೆ, ಕ್ಯಾನ್ಸಲ್ ಮಾಡ್ತಾ ಇರೋದು ಯಾಕೆ? ಇದು ಈಗ ಕುತೂಹಲಕ್ಕೆ ಕಾರಣ ಆಗಿದೆ, ಅನುಮಾನ ಮೂಡಿಸ್ತಾ ಇದೆ. ಎಸ್ I ಟಿಯ ದಿಕ್ಕು ತಪ್ಪಿಸಿ ಬೇರೊಂದು ದೇಶಕ್ಕೆ ಪ್ರಜ್ವಲ್ ಪರಾರಿಯಾಗಿದ್ದಾರಾ, ಜರ್ಮನಿಯಲ್ಲಿ ಇಲ್ವಾ ಪ್ರಜ್ವಲ್ ಎನ್ನುವಂತಹ ಅನುಮಾನ. ಕತಾರ್ಗೆ ಬಂದ್ರು, ದುಬೈಗೆ ಬಂದ್ರು, ಹೀಗೆ ಸಾಕಷ್ಟು ಸುದ್ದಿಗಳು ಹರಿದಾಡ್ತಲೇ ಇತ್ತು. ಈ ಮಧ್ಯೆ ನಾಲ್ಕು ಬಾರಿ ಟಿಕೆಟ್ ಬುಕ್ ಮಾಡಿದ್ರು. ಐದನೇ ಬಾರಿ ನಿನ್ನೆ ಟಿಕೆಟ್ ಬುಕ್ ಆದಾಗ ರಾತ್ರಿ ಹನ್ನೆರಡು ಮೂವತ್ತು ಅಂತಂದ್ರೆ ಪ್ರಜ್ವಲ್ ಲ್ಯಾಂಡ್ ಆಗ್ತಾರೆ ಬೆಂಗಳೂರಿನಲ್ಲಿ ಅಂತಲೇ ಭಾವಿಸಲಾಗ್ತಾ ಇತ್ತು. ಆದ್ರೆ ಹಾಗಾಗ್ಲಿಲ್ಲ, ಫ್ಲೈಟ್ ಹತ್ತಲಿಲ್ಲ ಪ್ರಜ್ವಲ್. ಮ್ಯೂನಿಚ್ನಿಂದಲೇ ಟಿಕೆಟ್ ಬುಕ್ ಆಗ್ತಾ ಇದೆ. ಈ ರೀತಿ ಬೇರೆ ದೇಶದಲ್ಲಿದ್ದುಕೊಂಡು ಮ್ಯೂನಿಚ್ನಿಂದ ಟಿಕೆಟ್ ಬುಕ್ ಮಾಡಿ ಮ್ಯೂನಿಚ್ ಏರ್ಪೋರ್ಟ್ ಕಡೆ ತಾನು ಸುಳಿಯದೆ ಎಸ್ I ಟಿಯ ದಿಕ್ಕು ತಪ್ಪಿಸಿ ಬೇರೆ ದೇಶಕ್ಕೆ ಪ್ರಜ್ವಲ್ ಪರಾರಿಯಾಗಿದ್ದಾರಾ? ಈ ಅನುಮಾನ. ಹೀಗಾಗಿ ಜರ್ಮನಿ ಅಷ್ಟೇ ಅಲ್ಲ, ಬೇರೆ ಬೇರೆ ದೇಶಗಳಲ್ಲೂ ಕೂಡ ಪ್ರಜ್ವಲ್ಗಾಗಿ ಹುಡುಕಾಟ ಮುಂದುವರೆದಿದೆ. ಶಾಂಘೈ ವೀಸಾ ಇದ್ರೆ ಯುರೋಪ್ನ ಹಲವು ಕಂಟ್ರಿಗಳಲ್ಲಿ ಓಡಾಡ್ಕೊಂಡಿರೋದಕ್ಕೆ ಅವಕಾಶ ಇರುತ್ತೆ. ಈ ಮಧ್ಯೆ ಮತ್ತೊಂದು ಪ್ರಮುಖ ಬೆಳವಣಿಗೆ ಅಂತಂದ್ರೆ ಪೆನ್ಡ್ರೈವ್ ಕೇಸ್ನಲ್ಲಿ ಎಸ್ I ಟಿಯ ನಡೆ ಇಬ್ಬಗೆಯ ನೀತಿಯನ್ನ ಅನುಸರಿಸ್ತಾ ಇದೆಯಾ ಎಸ್ I T ಅನ್ನೋದು. ಯಾಕಂದ್ರೆ ಕಾಂಗ್ರೆಸ್ನಲ್ಲಿ ಗುರುತಿಸಿಕೊಂಡಿರುವಂತಹ ಆರೋಪಿಗಳೇನಿದ್ದಾರೆ ಅವರ ರಕ್ಷಣೆಯಾಗ್ತಾ ಇದೆಯಾ? ಕೇವಲ ಬಿಜೆಪಿ ಮತ್ತು ಜೆಡಿಎಸ್ ಬೆಂಬಲಿತ ಆರೋಪಿಗಳ ಮೇಲೆ ಮಾತ್ರ ಕ್ರಮ ಆಗ್ತಾ ಇದೆಯಾ ಅಂತದೊಂದು ಅನುಮಾನ ಮೂಡ್ತೋದಕ್ಕೆ ಕಾರಣ ಅಂತಂದ್ರೆ ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ ಕ್ರಮ ಆಗ್ತಿಲ್ಲ ಯಾಕೆ ಅನ್ನೋದು. ಕಾರ್ತಿಕ್ ಗೌಡ, ನವೀನ್ ಗೌಡ ಇಬ್ಬರ ಮೇಲೂ ಕೂಡ ಎಸ್ I T ಕ್ರಮ ಕೈಗೊಂಡಿಲ್ಲ. ಇಬ್ಬರ ವಿರುದ್ಧವೂ ಕೂಡ ವಿಡಿಯೋ ವೈರಲ್ ಆರೋಪ ಇದೆ. ಅದರಲ್ಲೂ ಕಾರ್ತಿಕ್ ತನ್ನ ಬಳಿ ಪೆನ್ ಡ್ರೈವ್ ಇತ್ತು ಅನ್ನೋದನ್ನ ಒಪ್ಕೊಂಡಿದ್ದಾರೆ, ತಾನೇ ದೇವರಾಜೇಗೌಡರಿಗೆ ಕೊಟ್ಟೆ ಅನ್ನೋದನ್ನ ಹೇಳಿದ್ದಾರೆ. ಇಷ್ಟಾಗಿಯೂ ಕೂಡ ಅವರ ಮೇಲೆ ಎಫ್ಐಆರ್ ಆಗಿ ಇಪ್ಪತ್ತು ದಿನ ಆಗಿದ್ರು SIT ಇವ್ರು ಯಾರನ್ನು ಅರೆಸ್ಟ್ ಮಾಡಿಲ್ಲ. ಆದ್ರೆ ಬಿಜೆಪಿ ಮುಖಂಡರಿದ್ರೆ, ಬಿಜೆಪಿ ಬೆಂಬಲಿತ ಆರೋಪಿಗಳಿದ್ರೆ ಅವ್ರ ಮೇಲೆ ಆಕ್ಷನ್ ಆಗ್ತಾ ಇದೆ. ಈ ಪೆನ್ ಡ್ರೈವ್ ಕೇಸ್ಗೆ ಟ್ವಿಸ್ಟ್ ಕೊಟ್ಟಿದ್ರು ವಕೀಲ ದೇವರಾಜೇಗೌಡ, ಬಿಜೆಪಿ ಮುಖಂಡ. ಹಾಗಾಗಿ ಅವರ ಬಂಧನ ಕೂಡ ಆಗಿದೆ. ವಿಡಿಯೋ ವೈರಲ್ ಮಾಡಿದ್ದಾರೆ ಅಂತ ಲಿಖಿತ್ ಚೇತನ್ ಅರೆಸ್ಟ್ ಆಗಿದೆ. ಅವರಿಬ್ರು ಅಷ್ಟೇ, ಪ್ರೀತಂ ಗೌಡ ಆಪ್ತರು, ಬಿಜೆಪಿಯ ಮಾಜಿ ಶಾಸಕ ಪ್ರೀತಂ ಗೌಡ ಆಪ್ತರು ಲಿಖಿತ್ ಮತ್ತು ಚೇತನ್, ಇವರನ್ನ ಅರೆಸ್ಟ್ ಮಾಡಲಾಗಿದೆ. ಆದರೆ ಕಾರ್ತಿಕ್ ಗೌಡ ಮತ್ತು ನವೀನ್ ಗೌಡನ ಬಂಧಿಸದೆ SIT ಇಬ್ಬಗೆ ನೀತಿಯನ್ನ ಅನುಸರಿಸ್ತಾ ಇದೆಯಾ? ಕಾರ್ತಿಕ್ ಗೌಡ, ನವೀನ್ ಗೌಡ ರಕ್ಷಣೆ ಮಾಡ್ತಿರೋದು ಯಾರು? ಈ ಪ್ರಶ್ನೆ ಈಗ ಪ್ರಮುಖವಾಗಿ ಕಾಡ್ತಾ ಇದೆ. ಎಸ್ಐಟಿಯ ನಡೆ ಅನುಮಾನ ಮೂಡಿಸ್ತಾ ಇದೆ. ವಿಡಿಯೋ ವೈರಲ್ ಮಾಡಿದವರೆಲ್ಲರ ಮೇಲೂ ಆಕ್ಷನ್ ಆಗ್ಬೇಕಾಗಿತ್ತು, ಎಫ್ಐಆರ್ ಆಗಿಯೂ ಕೂಡ ಯಾಕೆ ಆಗ್ತಿಲ್ಲ ಅನ್ನೋದೇ ಈಗ ಸದ್ಯದ ಕುತೂಹಲ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್, ಈಗ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಪೆನ್ ಡ್ರೈವ್ ಕೇಸ್ನಲ್ಲಿ ಎಸ್ಐಟಿಯ ಇಬ್ಬಗೆಯ ನೀತಿ ಸ್ಪಷ್ಟವಾಗಿ ಅನುಮಾನ ಮೂಡಿಸುವಂಥದ್ದು. ಯಾಕಂದ್ರೆ ಒಂದು ಕಡೆ ಯಾರ ಮೇಲೆ ಆರೋಪ ಬಂದರೂ ಅವರನ್ನ ಕರೆದು ವಿಚಾರಣೆಗೊಳಪಡಿಸಬೇಕಾಗತ್ತೆ, ಅರೆಸ್ಟ್ ಮಾಡಬೇಕಾಗತ್ತೆ. ಎಫ್ಐಆರ್ ಆಗಿ ಇಪ್ಪತ್ತು ದಿನ ಆದ್ರೂ ಕೂಡ ಈಗಲೂ ವಿಡಿಯೋ ವೈರಲ್ ಮಾಡಿದವರಲ್ಲಿ ಯಾರ ಮೇಲೆ ಆಕ್ಷನ್ ಆಗಿದೆಯೋ ಅವರೆಲ್ಲ ಬಿಜೆಪಿಯ ಮಾಜಿ ಶಾಸಕರ ಆಪ್ತರು. ಈ ಕಾರ್ತಿಕ್ ಗೌಡ ಮೇಲಾಗ್ಲಿ ನವೀನ್ ಗೌಡ ಮೇಲಾಗ್ಲಿ ಏನು ಆಕ್ಷನ್ ಆಗ್ತಾ ಇಲ್ಲ ಅಂತಂದ್ರೆ ಎಸ್ I ಟಿಯ ನಡೆ ನಿಜಕ್ಕೂ ಅನುಮಾನ ಮೂಡಿಸುತ್ತಲ್ವಾ? SIT ಈ ರೀತಿ ನಡ್ಕೊಳ್ಳೋದಕ್ಕೆ ಏನ್ ಕಾರಣ? ಜೊತೆಗೆ ಈ ಇಬ್ಬರನ್ನು ರಕ್ಷಿಸ್ತಾ ಇರೋರು ಯಾರು ಹಾಗಿದ್ರೆ ಅನ್ನುವಂಥ ಪ್ರಶ್ನೆ ಮೂಡುತ್ತೆ ಅಂತ.
ಖಂಡಿತ ಪ್ರತಿಮಾ, ಅಂದ್ರೆ SIT ರಚನೆ ಆದ ದಿನದಿಂದ ಮಾಡ್ತಾ ಇರುವಂತಹ ಕೆಲಸಗಳ ವಿಚಾರದಲ್ಲಿ ಕೂಡ ಒಂದಷ್ಟು ಅನುಮಾನಗಳು ವ್ಯಕ್ತ ಆಗ್ತಿರುವಂತದ್ದು, ಮತ್ತೆ ರೇವಣ್ಣ ಅವರ ಮೇಲೆ ದಾಖಲಾದಂತಹ ಪ್ರಕರಣ, ಮತ್ತೆ ಆ ಒಂದು ಪ್ರಕರಣದಲ್ಲಿ ಮಾಡಿದಂತ ತನಿಖೆಯ ರೀತಿ ಮತ್ತೆ ಆ ಒಂದು ವಿಚಾರವನ್ನು ಕೋರ್ಟ್ನಲ್ಲಿ ಅಂದ್ರೆ ಆ ಪ್ರೊಜೆಕ್ಟ್ ಮಾಡಿದಂಥ ಸಂದರ್ಭದಲ್ಲಿ ಕೂಡ SIT ಎಲ್ಲ ಒಂದ್ ಕಡೆ ಒಂದು ಕಾನೂನಿನ ಮಿತಿಯನ್ನ ಮೀರಿ ಎಲ್ಲ ಒಂದ್ ಕಡೆ ಕೆಲಸ ಮಾಡ್ತಾ ಇದೆಯಾ, ಎಲ್ಲ ಒಂದ್ ಕಡೆ ಬೇರೊಬ್ಬರ ಒತ್ತಡಗಳಿಗೆ ಮಣಿದು ಈ ರೀತಿ ಕೆಲಸ ಮಾಡ್ತಿದೆಯಾ ಅನ್ನುವಂಥ ಒಂದಷ್ಟು ಅನುಮಾನಗಳು ವ್ಯಕ್ತ ಆಗ್ತಾ ಇತ್ತು. ಅದೇ ನಿಟ್ಟಿನಲ್ಲಿ ಕೂಡ ಈಗ ಕಾರ್ತಿಕ್ ಗೌಡ, ನವೀನ್ ಗೌಡ ಅನ್ನುವಂಥ ಅಂದ್ರೆ ಈ ಒಂದು ಏನು ಪೆನ್ ಡ್ರೈವ್ಗಳು ಲೀಕ್ ಆದ ದಿನದಲ್ಲಿ ಅವರ ವಿರುದ್ಧ ಪ್ರಕರಣಗಳು ದಾಖಲಾಗುತ್ತೆ. ಮತ್ತೆ ಅವರೆಲ್ಲೂ ಕೂಡ ಕರ್ನಾಟಕ ಬಿಟ್ಟು ಹೊರಗಡೆ ಹೋದಂತೆ ಕಾಣ್ತಾ ಇಲ್ಲ, ಕರ್ನಾಟಕದಲ್ಲೇ ಎಲ್ಲ ಒಂದ್ ಕಡೆ ಇದ್ದಾರೆ, ಅವ್ರನ್ನ ಯಾಕೆ ಹುಡುಕ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನುವಂಥದ್ದು ಕೂಡ ಪ್ರಮುಖವಾದಂಥ ವಿಚಾರಗಳು. ಮತ್ತೆ ಇನ್ನು ದೇವರಾಜೇಗೌಡರನ್ನ ಅರೆಸ್ಟ್ ಮಾಡುವಂಥ ವಿಚಾರದಲ್ಲಿ ಕೂಡ ಎಸ್ I ಟಿಯಲ್ಲಿ ಇರುವಂತಹ ಪ್ರಕರಣವನ್ನ ಹೊರತುಪಡಿಸಿ ಎಲ್ಲ ಒಂದ್ ಕಡೆ ಆ ಕಳೆದ ತಿಂಗಳು ಒಂದು ತಿಂಗ್ ಒಂದೂವರೆ ತಿಂಗಳ ಹಿಂದೆ ದಾಖಲಾದಂತ ಬೇರೆ ಪ್ರಕರಣದಲ್ಲಿ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಆದ್ರೆ ಇದೇ ಪೆನ್ ಡ್ರೈವ್ ಅನ್ನ ಹಂಚಿಕೆ ಮಾಡಿದಂತ ಪ್ರಕರಣದ ಪ್ರಮುಖ ಆರೋಪಿಯಾಗಿರುವಂತಹ ಮತ್ತೆ ಅವ್ರ ಮೇಲೆ ಎಫ್ I R ಆಗಿದೆ, ಅವ್ರು ಆಂಟಿಸಿಪೇಟರಿ ಬೇಲ್ಗೆ ಕೋರ್ಟ್ಗೆ ಹೋಗಿದ್ದಾರೆ, ಕೋರ್ಟ್ ಆಂಟಿಸಿಪೇಟರಿ ಬೇಲ್ ಕೂಡ ರಿಜೆಕ್ಟ್ ಆಗಿದೆ. ಅಂದ್ರೆ ಅವರು ಈ ಒಂದು ಪ್ರಕರಣದಲ್ಲಿ ಕಸ್ಟೋಡಿಯಲ್ ಇಂಟ್ರಾಗೇಷನ್ ಅಂದ್ರೆ ಅರೆಸ್ಟ್ ಮಾಡುವಂತ ಅಗತ್ಯತೆ ಇದೆ ಅನ್ನುವಂತ ಒಂದು ಸಂದೇಶವನ್ನ ಆಂಟಿಸಿಪೇಟರಿ ಬೇಲ್ ರಿಜೆಕ್ಟ್ ಮಾಡುವ ಮೂಲಕ ಕೋರ್ಟ್ ಹೇಳಿದೆ. ಆದ್ರೂ ಕೂಡ ಅವ್ರನ್ನ ಎಲ್ಲೊಂದ್ ಕಡೆ ಅರೆಸ್ಟ್ ಮಾಡ್ತಾ ಇಲ್ಲ ಅನ್ನುವಂಥದ್ದು. ಇದೆಲ್ಲವನ್ನು ನೋಡ್ತಾ ಹೋದ್ರೆ ಎಲ್ಲೊಂದ್ ಕಡೆ SIT ಎಲ್ಲೊಂದ್ ಕಡೆ ತಮ್ಮ ಪೊಲಿಟಿಕಲ್ ಬಾಸ್ಗಳ ಒಂದು ಡೈರೆಕ್ಷನ್ಸ್ ಅನ್ನ ಫಾಲೋ ಮಾಡ್ತಿದ್ಯಾ ಅನ್ನುವಂಥ ಒಂದಷ್ಟು ಅನುಮಾನಗಳು ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇರುವಂತದ್ದು.
ಓಕೆ
ಆ ಹಿನ್ನೆಲೆಯಲ್ಲಿ ಎಲ್ಲ ಒಂದ್ ಕಡೆ ಈ ಒಂದು ಪ್ರಕರಣದ ತನಿಖಾ ಸಂದರ್ಭದಲ್ಲಿ ಒಂದ್ ಕಡೆ ಇಬ್ಬಗೆ ನೀತಿ, ಅವರಿಗೆ ಪಿಕ್ ಅಂಡ್ ಚೂಸ್, ಯಾರನ್ನ ಅರೆಸ್ಟ್ ಮಾಡಬೇಕು ಅನ್ನೋದನ್ನ ಅವ್ರು ನಿರ್ಧಾರ ಮಾಡ್ತಾರೆ. ಕಾನೂನಾತ್ಮಕವಾಗಿ ತೀರಾ ಅಗತ್ಯ ಇರೋಂಥ ಕೆಲವರನ್ನ ಬಿಡುವ ಮೂಲಕ ಅದೆಲ್ಲ ಒಂದ್ ಕಡೆ ಅವರು ಕಾಂಗ್ರೆಸ್ನ ಕೆಲವು ಕಾರ್ಯಕರ್ತರು ಆಗಿದ್ದಾರೆ ಅನ್ನುವಂತ ಒಂದು ಅಂದ್ರೆ ಏನೋ ಕಾರಣಕ್ಕಾಗಿ ಅವ್ರ ಮೇಲೆ ಏನೋ ಆಕ್ಷನ್ ಆಗ್ತಾ ಇಲ್ವಾ, ಅವ್ರನ್ನ ಹುಡುಕಾಟ ಮಾಡುವಂತ ಪ್ರಯತ್ನಗಳು ಆಗ್ತಾ ಇಲ್ವಾ ಅಂತ ಒಂದಷ್ಟು ಅನುಮಾನಗಳು ವ್ಯಕ್ತ ಆಗ್ತಿರುವಂತದ್ದು. ಈ ರೀತಿ ಎಲ್ಲೊಂದ್ ಕಡೆ ರೇವಣ್ಣ ಅವ್ರ ಮೇಲಿನ ಪ್ರಕರಣ ಏನೋ ಕೋರ್ಟ್ನಲ್ಲಿ ಒಂದಷ್ಟು ಏನೋ ಎಲ್ಲ ಅಂಶಗಳು ಬೆಳಕಿಗೆ ಬಂದ ನಂತರ ಅಂತ ಆ ರೀತಿಯಾದ ಒಂದಷ್ಟು ಅನುಮಾನಗಳಂತೂ ವ್ಯಕ್ತ ಆಗ್ತಾ ಇರುವಂತದ್ದು.
ಓಕೆ
ಪ್ರತಿಮಾ
ಎಸ್ ರಮೇಶ್, ಜೊತೆಗೆ ಈಗ ಒಂದು ಈಗ ಎಸ್ I ಟಿಯ ನಡೆ ಅನುಮಾನ ಮೂಡಿಸ್ತಾ ಇದ್ರೆ ಎಸ್ I ಟಿಯನ್ನೇ ಮಿಸ್ಲೀಡ್ ಮಾಡುವಂತಹ ಒಂದು ಪ್ರಯತ್ನವನ್ನ ಪ್ರಜ್ವಲ್ ಮಾಡ್ತಿದ್ದಾರೆ ಅನ್ನುವಂತಹ ಅನುಮಾನ ಕೂಡ ಮೂಡ್ತಾ ಇದೆ. ಯಾಕಂದ್ರೆ ನಿನ್ನೆ ಬರಬೇಕಾಗಿತ್ತು, ಐದನೇ ಬಾರಿ ಟಿಕೆಟ್ ಬುಕ್ ಆಗುತ್ತೆ, ಆದ್ರೆ ಬರಲ್ಲ. ಈ ರೀತಿ ಪದೇ ಪದೇ ಆ ಜರ್ಮನಿಯಿಂದಲೇ ಟಿಕೆಟ್ ಬುಕ್ ಆಗುತ್ತೆ, ಆದ್ರೆ ವಾಪಸ್ ಬರ್ತಿಲ್ಲ, ಕ್ಯಾನ್ಸಲ್ ಆಗುತ್ತೆ ಅಂತಂದ್ರೆ ಏನ್ ಸಂದೇಶ ರವಾನಿಸೋದಕ್ಕೆ ಹೊರಟಿದ್ದಾರೆ ಪ್ರಜ್ವಲ್? ಈ ರೀತಿ ಪದೇ ಪದೇ ಪ್ರಜ್ವಲ್ ಬರ್ತಾರೆ ಬರ್ತಾರೆ ಅಂತ ಅನ್ನೋದು, ನಂತರ ಬರದೇ ಇರುವಂತದ್ದು, ಇಪ್ಪತ್ತು ದಿನ ಆಗೋದು, ಇದೆಲ್ಲವೂ ಅವರನ್ನ ಇನ್ನಷ್ಟು ಸಂಕಷ್ಟಕ್ಕೀಡು ಮಾಡಲ್ವಾ?
ಪ್ರತಿಮಾ ಅಂದ್ರೆ ಪ್ರಜ್ವಲ್ ರೇವಣ್ಣ ವಿರುದ್ಧ ಅಂದ್ರೆ ಅವ್ರ ವಿರುದ್ಧ ಮೂರು ಈಗಾಗಲೇ ಎಫ್ I ಆರ್ಗಳು ದಾಖಲಾಗಿರುವಂತದ್ದು, ಅದು ಗಂಭೀರ ಸೆಕ್ಷನ್ಗಳಾಗಿರುವಂತಹ ತ್ರೀ ಸೆವೆಂಟಿ ಸಿಕ್ಸ್ ಅತ್ಯಾಚಾರದ ಆರೋಪ ಪ್ರಕರಣಗಳು ದಾಖಲಾಗಿರುವಂತದ್ದು. ಅಂದ್ರೆ ಈ ಪ್ರಕರಣ ದಾಖಲಾಗೋದಕ್ಕಿಂತ ಮೊದಲೇ ಅಂದ್ರೆ ಆ ಇಪ್ಪತ್ತಾರು ಕಳೆದ ತಿಂಗಳ ಇಪ್ಪತ್ತಾರನೇ ತಾರೀಕೆ ರೇವಣ್ಣ ಬೆಂಗಳೂರನ್ನ ಬಿಟ್ಟು ಜರ್ಮನಿಗೆ ಹೋಗ್ತಾರೆ. ಹೋದಾದ ಹೋದ ನಂತರ ಕೇಸ್ ಮೇಲೆ ಕೇಸ್ ದಾಖಲಾಗುತ್ತೆ. ತಮಗೆ ಈ ಒಂದು ಪೆನ್ಡ್ರೈವ್ ಪ್ರಕರಣ ಸಾಕಷ್ಟು ಮುಳುವಾಗಿದೆ ಅನ್ನುವಂತ ಒಂದು ವಿಚಾರ ಗೊತ್ತಾದ ನಂತರ ಅವರೆಲ್ಲ ಒಂದ್ ಕಡೆ ಭಾರತಕ್ಕೆ ವಾಪಸ್ ಬರಲು ಬರುವಂತ ನಿರ್ಧಾರದಿಂದ ಹಿಂದೆ ಸರಿದಿದ್ದಾರೆ ಅನ್ನುವಂತ ಮಾಹಿತಿಗಳು ಲಭ್ಯ ಆಗ್ತಿರುವಂತದ್ದು. ಆದ್ರೂ ಕೂಡ ಎಸ್ I T ಅವ್ರನ್ನ ಹುಡುಕ ಪ್ರಜ್ವಲ್ ರೇವಣ್ಣ ಹುಡುಕಾಟ ಮಾಡ್ಲಿಕ್ಕೆ ಸಾಕಷ್ಟು ಕಾನೂನಾತ್ಮಕವಾಗಿ ಒಂದಷ್ಟು ಕ್ರಮವನ್ನು ತೆಗೆದುಕೊಳ್ಳುವಂತ ಕೆಲಸಗಳಾಗಿದೆ. ಲುಕ್ಔಟ್ ನೋಟಿಸ್ ಆಗಿದೆ, ಬ್ಲೂ ಕಾರ್ನರ್ ನೋಟಿಸ್ ಆಗಿರುವಂತದ್ದು. ಆ ಮೂಲಕ ನೂರ ತೊಂಬತ್ತಾರು ರಾಷ್ಟ್ರಗಳಿಗೆ ಒಂದು ನೋಟಿಸ್ ಅನ್ನ ಕೊಡುವ ಮೂಲಕ ಪ್ರಜ್ವಲ್ ರೇವಣ್ಣ ಪ್ರಪಂಚದ ಯಾವ ಮೂಲೆಯಲ್ಲಿ ಇದ್ದಾರೆ ಅನ್ನುವಂತ ಹುಡುಕಾಟ ಮಾಡುವಂತ ಕೆಲಸಗಳು ಆಗ್ತಾ ಇದೆ. ಈ ಮಧ್ಯೆ ಇಲ್ಲೊಂದ್ ಕಡೆ ಪ್ರಜ್ವಲ್ ರೇವಣ್ಣ ಭಾರತಕ್ಕೆ ವಾಪಸ್ ಬರುವ ನಿಟ್ಟಿನಲ್ಲಿ ನಾಲ್ಕೈದು ಬಾರಿ ಟಿಕೆಟ್ ಅನ್ನ ಬುಕ್ ಮಾಡಿ ಲುಫ್ತಾನ್ಸಾ ಏರ್ಲೈನ್ಸ್ ಮೂಲಕ ಮ್ಯೂನಿಚ್ ನಿಂದ ಭಾರತಕ್ಕೆ ಬರ್ತೇನೆ ಅಂತೇಳಿ ಟಿಕೆಟ್ ಅನ್ನ ಬುಕ್ ಮಾಡುವ ಮೂಲಕ ಆ ಒಂದು ಸಂದರ್ಭದಲ್ಲಿ ಆ ಸಮಯಕ್ಕೆ ಪ್ರಯಾಣ ಬೆಳೆಸದೆ ಎಲ್ಲ ಒಂದ್ ಕಡೆ ಅಲ್ಲೇ ತಲೆಮರೆಸ್ಕೊಂಡಿರುವಂತಹದ್ದು ಪ್ರಮುಖ ವಿಚಾರ. ಮತ್ತೆ ಜೊತೆಗೆ ಎಲ್ಲ ಒಂದ್ ಕಡೆ ಪದೇ ಪದೇ ಮ್ಯೂನಿಚ್ ಏರ್ಪೋರ್ಟ್ ನಿಂದಲೇ ಕೂಡ ಪ್ರಯಾಣ ಬೆಳೆಸ್ತೇನೆ ಅಂತೇಳಿ ಒಂದು ಏರ್ಪೋರ್ಟ್ ಅಂದ್ರೆ ಏರ್ ಟಿಕೆಟ್ಗಳನ್ನ ಬುಕ್ ಮಾಡುವ ಮೂಲಕ ಅಲ್ಲಿಂದ ಅವರೆಲ್ಲೂ ಅಲ್ಲಿ ಸುಳಿತಾ ಇಲ್ಲ ಅನ್ನುವಂಥದ್ದು. ಆದ್ರೆ ಇಲ್ಲಿ ಪ್ರಮುಖವಾಗಿ ಎಸ್ I ಟಿಗೆ ಕಾಣ್ತಾ ಇರುವಂತಹ ಒಂದು ಅನುಮಾನ ಏನಂದ್ರೆ ಎಲ್ಲೋ ಬೇರೆ ಕಡೆ ಆತ ಅವಿತುಕೊಂಡು ಕುಳಿತುಕೊಂಡಿದ್ದು ಮ್ಯೂನಿಚ್ ಏರ್ಪೋರ್ಟ್ ಜರ್ಮನಿಯ ಮ್ಯೂನಿಚ್ನಿಂದ ಇಲ್ಲಿ ಟಿಕೆಟ್ ಬುಕ್ ಮಾಡುವ ಮೂಲಕ ಅಲ್ಲಿ ಒಂದ್ ಕಡೆ ಎಸ್ I T ಅಧಿಕಾರಿಗಳಾಗ್ಲಿ ಅಥವಾ ಇಂಟರ್ಪೋಲ್ ಅಧಿಕಾರಿಗಳು ಕೇವಲ ಜರ್ಮನಿಯಲ್ಲೇ ಫೋಕಸ್ ಮಾಡಬೇಕು. ಆ ನಿಟ್ಟಿನಲ್ಲಿ ನಾನು ಎಲ್ಲೋ ಬೇರೆ ಕಡೆ ತಲೆಮರೆಸ್ಕೊಳ್ಳೋಕೆ ಅವಕಾಶಗಳು ಅಂದ್ರೆ ತಲೆಮರೆಸ್ಕೊಳ್ಳಕ್ಕೆ ಒಂದಷ್ಟು ಪ್ರಯತ್ನಗಳನ್ನ ಮಾಡ್ತಾ ಇರುವಂತಹ ಕೆಲಸಗಳು ಕೂಡ ಆಗ್ತಾ ಇರುವಂತದ್ದು. ಆ ನಿಟ್ಟಿನಲ್ಲಿ ಕೂಡ ನಿನ್ನೆ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಅವರು ಕೂಡ ಒಂದು ಮಾತನ್ನ ಹೇಳ್ತಾರೆ ಮಾಧ್ಯಮಗಳ ಮುಂದೆ, ಪ್ರಜ್ವಲ್ ಎಲ್ಲಿದ್ದಾರೆ ಅನ್ನುವಂಥದ್ದು ಮಾಹಿತಿ ಎಸ್ I ಟಿಗೆ ಇದೆ ಅನ್ನುವಂಥದ್ದು. ಆದ್ರೂ ಕೂಡ ಈಗ ಹೊರಡಿಸಿರುವಂತಹ ಬ್ಲೂ ಕಾರ್ನರ್ ನೋಟಿಸ್ ಅಲ್ಲಿ ಅವರ ಚಲನವಲನಗಳನ್ನ ತಿಳ್ಕೋಬಹುದೇ ಹೊರತು ಅಲ್ಲಿಂದ ಪಿಕ್ ಮಾಡಿ ಅಥವಾ ಅರೆಸ್ಟ್ ಮಾಡಿ ಕರ್ಕೊಂಡು ಬರ್ಲಿಕ್ಕೆ ಅವಕಾಶಗಳಿಲ್ಲ. ಸೊ ಹಾಗಾಗಿ ಎಲ್ಲ ಒಂದ್ ಕಡೆ ಪ್ರಜ್ವಲ್ ರೇವಣ್ಣ ಕಣ್ಣ ಮುಚ್ಚಲೆ ಆಟ ಆಡುವ ಮೂಲಕ ಎಲ್ಲೋ ಒಂದು ಬೇರೆ ಕಡೆ ಟಿಕೆಟ್ ಬುಕ್ ಅನ್ನು ಮಾಡಿ ಬರ್ತಾರೆ ಬರ್ತಾರೆ ಅನ್ನುವಂಥ ಕಾಯಿಸ್ಲಿಕ್ಕೆ ಒಂದಿಷ್ಟು ಪ್ರಯತ್ನಗಳಾಗ್ತಾ ಇದೆ ಅನ್ನುವಂಥದ್ದು. ಯಾಕೆಂದ್ರೆ ನಿನ್ನೆ ಮೂರು ಮೂವತ್ತರ ಸುಮಾರಿಗೆ ಲುಫ್ತಾನ್ಸಾ ಏರ್ಲೈನ್ಸ್ ಇಂದ ಮ್ಯೂನಿಚ್ನಲ್ಲಿ ಆತ ಫ್ಲೈಟ್ ಅನ್ನು ಹತ್ತಬೇಕಾಗಿರುತ್ತೆ. ಆದ್ರೂ ಕೂಡ ಕೊನೆ ಕ್ಷಣದವರೆಗೂ ಕೂಡ ಬರಬಹುದು ಅನ್ನುವಂಥ ನಿರೀಕ್ಷೆಯಲ್ಲಿ ಕೂಡ SIT ಇತ್ತು. ಅದೇ ನಿಟ್ಟಿನಲ್ಲಿ ಬೆಂಗಳೂರು ಏರ್ಪೋರ್ಟ್ನಲ್ಲಿ ಕೂಡ SIT ಅಧಿಕಾರಿಗಳು ಒಂದಷ್ಟು ಅಲರ್ಟ್ ಆಗಿ ಮಫ್ತಿಯಲ್ಲಿ ಅವ್ರನ್ನ ಅರೆಸ್ಟ್ ಮಾಡಲಿಕ್ಕೆ ಕೂಡ ಒಂದಷ್ಟು ತಯಾರಿಗಳನ್ನ ಮಾಡ್ಕೊಂಡಿದ್ರು. ಆದ್ರೆ ಕೊನೆ ಕ್ಷಣದವರೆಗೂ ಕೂಡ ಇಲ್ಲೊಂದ್ ಕಡೆ ಮ್ಯೂನಿಚ್ ಏರ್ಪೋರ್ಟ್ಗೆ ರೇವಣ್ಣ ಬರಲಿಲ್ಲ.
Right,
ಬರದೆ ಎಲ್ಲೇ ವಿದೇಶಗಳಲ್ಲಿ ತಲೆಮರೆಸ್ಕೊಂಡು ಇರುವಂತದ್ದನ್ನು ನೋಡ್ತಾ ಹೋದ್ರೆ ಎಲ್ಲೋ ಒಂದ್ ಕಡೆ SIT ದಾರಿ ತಪ್ಪಿಸುವ ಮೂಲಕ ಕಣ್ಣಮುಚ್ಚಲೆ ಆಟ ಆಡುವ ಮೂಲಕ ಜರ್ಮನಿ ಬಿಟ್ಟು ಬೇರೆ ಯಾವುದೋ ದೇಶದಲ್ಲಿ ಅವಿತು ಕುಳಿತಿರುವಂತೆ ಕಾಣ್ತಾ ಇರುವಂತದ್ದು ಮೇಲ್ನೋಟಕ್ಕೆ. Pratima.
thank you so much Ramesh ತಮ್ಮೆಲ್ಲ ಮಾಹಿತಿಗೆ. ಇನ್ನು ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ವೈರಲ್ ಪ್ರಕರಣದಲ್ಲಿ SIT ವಿಡಿಯೋ ವೈರಲ್ ಮಾಡಿರುವಂತಹವರ ಆರೋಪಿಗಳ ಮೇಲೆ ದಾಳಿ ನಡೆಸಿತು. ಆ SIT ದಾಳಿ ವೇಳೆ ಏಳು ಪೆನ್ ಡ್ರೈವ್, ಆರು ಹಾರ್ಡ್ ಡಿಸ್ಕ್ಗಳು ಸಿಕ್ಕಿವೆ. ನವೀನ್ ಗೌಡ ಮತ್ತು ಪ್ರೀತಂ ಗೌಡ ಆಪ್ತರ ಮೇಲೆ SIT ದಾಳಿ ನಡೆಸಿತ್ತು. ಮೂರು ದಿನದ ಹಿಂದೆ ನಡೆದಂತಹ ದಾಳಿಯಲ್ಲಿ pen drive, hard disk, computer ಇದೆಲ್ಲವನ್ನ ವಶಕ್ಕೆ ಪಡೆಯಲಾಗಿದೆ. ಹಲವು ಸಿಸಿ ಕ್ಯಾಮೆರಾಗಳನ್ನ ವಶಕ್ಕೆ ಪಡೆದಿದೆ SIT ಟೀಮ್. ಸಿಸಿ ಕ್ಯಾಮೆರಾಗಳನ್ನ ಅಧಿಕಾರಿಗಳು ಪರಿಶೀಲಿಸ್ತಾ ಇದ್ದಾರೆ. ಹಲವರು ಕಂಪ್ಯೂಟರ್ನಿಂದ ಮೊಬೈಲ್ಗಳಿಗೆ ವಿಡಿಯೋ ಕಾಪಿ ಮಾಡೋದಕ್ಕೆ ಬಂದು ಹೋದವರ ಬಗ್ಗೆ ಕೂಡ ಮಾಹಿತಿಯನ್ನ SIT ಕಲೆ ಹಾಕ್ತಾ ಇದೆ. ಸಿಸಿ ಕ್ಯಾಮೆರಾ ಮೂಲಕ ಮಾಹಿತಿ ಪಡಿತಾ ಇದೆ SIT. ದಾಳಿ ವೇಳೆ ಸಿಕ್ಕಂತಹ ಪೆನ್ ಡ್ರೈವ್, ಹಾರ್ಡ್ ಡಿಸ್ಕ್ಗಳನ್ನ ವಶಕ್ಕೆ ಪಡೆಯಲಾಗಿದೆ. ಅದನ್ನ ಪರಿಶೀಲನೆ ನಡೆಸಲಾಗ್ತಾ ಇದೆ. ಸಿಸಿ ಕ್ಯಾಮೆರಾಗಳನ್ನ ವಶಕ್ಕೆ ಪಡೆದಂತಹ SIT ಟೀಮ್ ಅದನ್ನು ಕೂಡ ಪರಿಶೀಲಿಸ್ತಾ ಇದೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಹಾಸನ ಪ್ರತಿನಿಧಿ ಹರೀಶ್, ಈಗ ಸಂಪರ್ಕದಲ್ಲಿದ್ದಾರೆ. ಹರೀಶ್, SIT ಈ ವಿಡಿಯೋ ವೈರಲ್ ಮಾಡಿದ ಆರೋಪ ಎದುರಿಸ್ತಾ ಇರೋವರ ಮೇಲೆ ಏನು ದಾಳಿಯನ್ನು ನಡೆಸ್ತು, ಆ ಸಂದರ್ಭದಲ್ಲಿ ಸಿಕ್ಕಂತಹ ಸಾಕ್ಷ್ಯಗಳು ಅಥವಾ ಸಿಕ್ಕಂತಹ ದಾಖಲೆಗಳು ಎಷ್ಟು ಮಹತ್ವ ಪಡೆದುಕೊಳ್ಳುತ್ತೆ, ಯಾವ ರೀತಿಯ ತನಿಖೆ ಪರಿಶೀಲನೆ ಮುಂದುವರಿತಾ ಇದೆ?
ಪ್ರತಿಮಾ, ಹಾಸನದಲ್ಲಿ ಪೆನ್ ಡ್ರೈವ್ ವೈರಲ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ತನಿಖೆಯನ್ನು ಚುರುಕುಗೊಳಿಸಿದೆ SIT. ಇದರ ಪ್ರಕಾರ ಈಗಾಗಲೇ ಹದಿನೆಂಟು ಕಡೆಗಳಲ್ಲಿ SIT ತಂಡ ಹಾಸನದಲ್ಲಿ ದಾಳಿ ನಡೆಸಿತ್ತು. ಅದು ಪ್ರೀತಮ್ ಗೌಡ್ರ ಆಪ್ತರಾದಂತಹ ಶರತ್, ಕಿರಣ್ ಮತ್ತು ಪುನೀತ್ ಸೇರಿದಂತೆ ಹಲವರ ಮನೆ ಮೇಲೆ ನಡೆಸಿತ್ತು. ಅದರಲ್ಲೂ ಪ್ರಮುಖ ವಿಡಿಯೋ ವೈರಲ್ ಮಾಡಿದಂತಹ ಪ್ರಮುಖ ಆರೋಪವನ್ನು ಎದುರಿಸ್ತಿರುವಂತಹ ಆ ನೆಲ್ಕೆಯ ನವೀನ್ ಗೌಡ ಹಾಗೂ ಚೇತನ್ ಅವರ ಮನೆ ಮೇಲೂ ಸಹ ದಾಳಿಯನ್ನ ನಡೆಸಿತ್ತು. ಈ ಸಂದರ್ಭದಲ್ಲಿ ಸುಮಾರು ಏಳು ಪೆನ್ಡ್ರೈವ್ಗಳು ಸಿಕ್ಕಿದೆ ಅನ್ನುವಂತಹ ಮಾಹಿತಿ ಸಿಕ್ಕಿದೆ. ಇದರಲ್ಲಿ ಆರು ಹಾರ್ಡ್ ಡಿಸ್ಕ್, ಎರಡು ಕಂಪ್ಯೂಟರ್ಗಳನ್ನ ವಶಪಡಿಸಿಕೊಂಡಿದೆ SIT ಅನ್ನುವಂತಹ ಮಾಹಿತಿ ಸಿಕ್ಕಿದೆ. ಏಳು ಪೆನ್ಡ್ರೈವ್, ಆರು ಹಾರ್ಡ್ ಡಿಸ್ಕ್, ಎರಡು ಕಂಪ್ಯೂಟರ್ ಸಿಕ್ಕಿದ್ದೆ. ಆದ್ರೆ ಸಾಕ್ಷ್ಯ ಸಿಕ್ಕಿದಂತಾಗುತ್ತೆ. SIT ಅಧಿಕಾರಿಗಳಿಗೆ ತನಿಖೆಗೆ ಸಾಕಷ್ಟು ಸಹಕಾರಿಯಾಗುತ್ತೆ. ಯಾಕೆಂದ್ರೆ ಕೇವಲ ವಿಡಿಯೋವನ್ನ ವೈರಲ್ ಮಾಡಿದೆ ಅಂತ ಹೇಳಲಾಗ್ತಾ ಇತ್ತು, ಆದ್ರೆ ಅದಕ್ಕೆ ಪೂರಕವಾದ ಸಾಕ್ಷ್ಯಾಧಾರ ಸಿಕ್ಕಿದ್ದೇ ಆದ್ರೆ ಆರೋಪಿಗಳ ವಿರುದ್ಧ ಕ್ರಮವನ್ನ, ಕಾನೂನು ಕ್ರಮವನ್ನ ಕೈಗೊಳ್ಳಲಿಕ್ಕೆ SIT ಅಧಿಕಾರಿಗಳಿಗೆ ಸಾಕಷ್ಟು ಸುಲಭ ಆಗುತ್ತೆ. ಜೊತೆಗೆ ಆ ಏಳು ಪೆನ್ ಡ್ರೈವ್ಗಳು ವಶಪಡಿಸಿಕೊಂಡಿದ್ದೆ ಆದ್ರೆ ಸಾಕಷ್ಟು ಆಯಾಮಗಳಲ್ಲೂ ಸಹ ತನಿಖೆಯನ್ನ ಮಾಡೋದಕ್ಕೆ SIT ಅಧಿಕಾರಿಗಳು ಮುಂದಾಗುವ ಸಾಧ್ಯತೆ ಇದೆ. ಈ ಏಳು ಪೆನ್ ಡ್ರೈವ್, ಆರು ಹಾರ್ಡ್ ಡಿಸ್ಕ್, ಎರಡು ಕಂಪ್ಯೂಟರ್ಗಳು ಯಾರ ಮನೆಯಲ್ಲಿ ವಶಪಡಿಸಿಕೊಳ್ಳಲಾಗಿದೆ ಅನ್ನುವಂತಹ ನಿರ್ದಿಷ್ಟ ಮಾಹಿತಿ ಸಿಕ್ಕಿಲ್ಲ. ಆದ್ರೆ ಏಳು ಪೆನ್ ಡ್ರೈವ್ಗಳನ್ನ, ಆರು ಹಾರ್ಡ್ ಡಿಸ್ಕ್ ಗಳನ್ನ ವಶಪಡಿಸಿಕೊಂಡು SIT ಅಧಿಕಾರಿಗಳು ತನಿಖೆಯನ್ನ ಮತ್ತಷ್ಟು ಚುರುಕುಗೊಳಿಸಿದ್ದಾರೆ.
Okay,
ಪ್ರತಿಮಾ.
Thank you Harish ತಮ್ಮೆಲ್ಲ ಮಾಹಿತಿಗೆ. ಚುನಾವಣಾ ಪ್ರಚಾರದ ವೇಳೆ ಪ್ರಜ್ವಲ್ಗೆ ಪಾಪ ಪ್ರಜ್ಞೆ ಕಾಡ್ತಾ ಇತ್ತ. ಈ ವಿಡಿಯೋ ವೈರಲ್ ಸುಳಿವು ಸಿಕ್ಕು ಪ್ರಜ್ವಲ್ ಮೊದಲೇ ಕ್ಷಮೆಯಾಚಿಸಿದ್ರ. ಚುನಾವಣಾ ಪ್ರಚಾರದ ಭಾಷಣದಲ್ಲಿ ತನ್ನನ್ನ ಕ್ಷಮಿಸುವಂತೆ ಪ್ರಜ್ವಲ್ ಕೇಳಿದ್ಯಾಕೆ? ಪ್ರಚಾರ ಭಾಷಣಗಳಲ್ಲಿ ಪ್ರಜ್ವಲ್ ಮಾತನಾಡಿದ ಹೀಗೆ, ಐದು ವರ್ಷದಲ್ಲಿ ನಾನು ತಪ್ಪು ಮಾಡಿರ್ಬೋದು, ನನ್ನನ್ನ ಕ್ಷಮಿಸಿ. ಹೊಳೆನರಸೀಪುರ ಸೇರಿದಂತೆ ಹಲವು ಕಡೆ ರೀತಿ ಕ್ಷಮಿಸಿ ಅಂತ ಪ್ರಜ್ವಲ್ ಭಾಷಣ ಮಾಡಿದ. ಹಾಗಿದ್ರೆ ಪೆನ್ ಡ್ರೈವ್ ವೈರಲ್ ಆಗುವ ಸುಳಿವು ಗೊತ್ತಿದ್ದೇ ಕ್ಷಮಿಸಿ ಅಂದಿದ್ರ ಪ್ರಜ್ವಲ್? ಪಾಪ ಪ್ರಜ್ಞೆ ಕಾಡ್ತಾ ಇತ್ತ?
ಇವತ್ತು ನಿಮ್ಮೆಲ್ಲರ ವಿಶ್ವಾಸ ಇದೆ, ಸಣ್ಣ ಪುಟ್ಟ ತಪ್ಪುಗಳೇನಾದ್ರು ನನ್ನ ಆಗಿದ್ರೆ, ಯಾಕಂದ್ರೆ ಒಬ್ಬ ಓಡಾಡೋ ಹುಡುಗ ಎಡವೋದು ಎಡವೋದು ಸಹಜ, ನಡೆಯೋ ಹುಡುಗರೇ ಸಹಜ ಎಡವೋದು. ಯಾರು ಕೂಡ ಮಲಗಿರೋರು ನಡುತ್ತಾರ. ಹಾಗಾಗಿ ಅಂತ ನಡೆಯುವಂತ ಸಂದರ್ಭದಲ್ಲಿ ಅಂತ ಒಂದು ಏನಾರು ಸಣ್ಣ ಪುಟ್ಟ ತಪ್ಪುಗಳು ನನಗೆ ಗೊತ್ತಿದ್ದ ಗೊತ್ತಿಲ್ಲ ನಾವು ಮಾಡಿದ್ರೆ, ಇವತ್ತು ನನ್ನ ತಂದೆ ತಾಯಿ ನೀವು ಕುಳಿತಿದ್ದೀರಾ. ಹೊಳೆನರಸೀಪುರ ತಾಲೂಕಿನ ಬಹಳಷ್ಟು ಜನ ನನ್ನ ಚಿಕ್ಕ ವಯಸ್ಸಲ್ಲಿ ಇದ್ದಂತ ಸಂದರ್ಭದಲ್ಲಿ ಎತ್ತಿ ಕುಣಿಸಾಡಿರುವಂತವ್ರು ಬಹಳಷ್ಟು ಜನ ತಂದೆ ತಾಯಿಂದಿರಿದ್ದೀರಾ. ನಿಮ್ಮ ಹತ್ರ ಎಲ್ಲರ ಹತ್ರನೂ ಕ್ಷಮಾಪಣೆ ಕೇಳ್ತಾ ದಯವಿಟ್ಟು ಎಲ್ಲರೂ ಕೂಡ ಸಹಕಾರ ಕೊಡಬೇಕು. ನಾನು ಐದು ವರ್ಷದಲ್ಲಿ ಏನಾದ್ರು ಸಣ್ಣ ಪುಟ್ಟ ತಪ್ಪುಗಳು ಮಾಡಿದ್ದೆ, ಯಾಕಂದ್ರೆ ಒಬ್ಬ ಹುಡುಗ ಎಡ ಎಡವೆ ಎಡುತ್ತಾನೆ, ನಡೆಯುವಂತ ಸಂದರ್ಭದಲ್ಲಿ ಎಡವೋದು ಸಹಜ. ಇವತ್ತು ಎಡವಿರ್ಬೋದು ಸಣ್ಣ ಪುಟ್ಟ ವಿಚಾರಗಳು. ಎಡದಂತ ಸಂದರ್ಭದಲ್ಲಿ ನನ್ನ ಎಡವಿದ್ರೆ ನಿಮ್ಮಂತ ತಂದೆ ತಾಯಂದಿರಿಗೆ ನಾನು ಮನವಿ ಮಾಡಿ ಕೇಳ್ತಾ ಇಷ್ಟೇ ಕೇಳೋದು ನಾನು, ಎಡವಿದ್ರೆ ದಯವಿಟ್ಟು ಅದನ್ನ ಬೆಂತಟ್ಟಿ ನೀವು ಇಲ್ಲಪ್ಪ ತಪ್ಪು ಮಾಡಿದ್ಯಾ ಅಂತ ಒಂದು ಸಂದೇಶನ ಕೊಟ್ಟು ನೀವು ತಿದ್ಕೋ ಅನ್ನೋ ಒಂದು ಸಂದೇಶನ ಕೊಟ್ರೆ ಸಂಪೂರ್ಣವಾಗಿ ಅದನ್ನ ಜವಾಬ್ದಾರಿ ತಗೊಂಡು ತಿದ್ಕೊಳ್ಳೋ ಅಂತ ಕೆಲಸನ ಮಾಡಿ. ನಾನು ಐದು ವರ್ಷದಲ್ಲಿ ಏನಾದ್ರು ಸಣ್ಣ ಪುಟ್ಟ
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.